ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಎಲ್ಲ ದಾರಿಗಳು ಮುಚ್ಚಿವೆ, ಜೀವನದಲ್ಲಿ ಇನ್ನೇನೂ ಉಳಿದಿಲ್ಲ, ಎಲ್ಲ ಮುಗೀತು ಅನ್ನುವ ರೀತಿಯಲ್ಲಿ ನೀವು ಭರವಸೆ ಕಳೆದುಕೊಂಡಿದ್ದೀರಾ. ಇನ್ಯಾವುದೇ ರೀತಿಯಲ್ಲೂ ನನ್ನ ಜೀವನ ಸರಿ ಆಗೋದಿಲ್ಲ, ಜೀವನದಲ್ಲಿರುವ ಕಷ್ಟಗಳಿಂದಾಗಿರ್ಬೋದು, ಸಮಸ್ಯೆಗಳಿಂದಾಗಿರ್ಬೋದು, ಇನ್ನೆಂಥದ್ದೇ ಸಮಸ್ಯೆಗಳಾಗಿರ್ಬೋದು, ಅವುಗಳಿಂದ ಹೊರಬರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಕುಗ್ಗಿದ್ದೀರಾ. ಆತ್ಮಹತ್ಯೆ ಬಿಟ್ಟು ಬೇರೆ ದಾರಿಯೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸಿಸ್ತಾ ಇದೆ ಅಂದರೆ ಒಂದೇ ಒಂದು ಸಾರಿ ದೃಢವಾದ ಭಕ್ತಿಯೊಂದಿಗೆ ಇಂದ ಶರಣಾಗತ ಭಾವದಿಂದ ಬಾಬಾರವರ ಪಾದಗಳಿಗೆ ಶರಣಾಗಿ ನೋಡಿ. ಒಮ್ಮೆ ನೀವು ದೃಢವಾದ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾಗಿದ್ದೇ ಆದರೆ ಆ ಖಂಡಿತವಾಗಿಯೂ ಆ ಪ್ರೇಮಮಯಿ, ಆ ದಯಾಮಯಿ, ಆ ಕರುಣಾಮಯಿ ಸಾಯಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಚಮತ್ಕಾರ ಮಾಡ್ತಾರೆ ಅಂದರೆ ಅದರ ಅನುಭವಗಳನ್ನು ನೀವೇ ಮುಂದಿನ ದಿನಗಳಲ್ಲಿ ಎಲ್ಲರ ಬಳಿ ಶೇರ್ ಮಾಡ್ಕೊಳ್ತೀರಾ. ಅಂಥ ಪರಿವರ್ತನೆ ನಿಮಗೆ ಸಿಗತ್ತೆ. ನಂಬಿಕೆ ದೃಢವಾಗಿರಬೇಕು. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ನಾನು ಇವತ್ತು ತಿಳಿಸ್ತಿದ್ದೀನಿ. ಎಷ್ಟೋ ಜನರ ಪಾಲಿಗೆ ಅಂದರೆ ಯಾರು ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದಾರೆ ಅವರ ಜೀವನದ ಒಂದು ದಿಕ್ಕನ್ನೇ ಬದಲಾಯಿಸಿದ್ದಾರೆ. ಎಲ್ಲ ಮುಗೀತು, ನನ್ನ ಜೀವನದಲ್ಲಿ ಇನ್ನೇನು ಉಳಿದಿಲ್ಲ ಅನ್ನೋ ರೀತಿಲಿ, ಕೊನೆ ಪ್ರಯತ್ನ ಅನ್ನೋ ರೀತಿಲಿ ಇವರು ಶರಣಾಗಿದ್ದರಂತೆ. ಇವರ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರವೇ ನಡೆದಿದೆ ಸ್ನೇಹಿತರೆ. ಇವತ್ತು ನನಗೊಂದು ಕರೆ ಬಂದಿತ್ತು ಹೈದರಾಬಾದಿಂದ. ಇವರ ಜೀವನದಲ್ಲಿ ಬಾಬಾರವರು ಮಾಡಿದ ಚಮತ್ಕಾರವನ್ನು ಇವರು ಹಂಚ್ಕೊಂಡಿದ್ದಾರೆ. ಹಾಗೆ ನಿಮ್ಮ ಧ್ವನಿಯಲ್ಲಿ ಅದನ್ನು ನಾನು ಕೇಳಬೇಕು ಅಂತೇಳಿ ನನಗೆ ಆಸೆ ಆಗಿದೆ. ಹಾಗಾಗಿ ನಾನು ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಧ್ವನಿಯಲ್ಲಿ ಅದನ್ನು ಹೇಳಿ. ನಮ್ಮ ಮನೆಯಲ್ಲಿ ಬಾಬಾ ಇದ್ದರು, ಆದರೆ ಅವರ ಮಹಿಮೆಯನ್ನು ಅರ್ಥಕೊಂಡಿದ್ದು ನಿಮ್ಮ ವಿಡಿಯೋಗಳ ಮೂಲಕ, ನೀವು ಕೊಟ್ಟ ವಿವರಣೆಯ ಮೂಲಕ ನಾನು ನನ್ನ ಬದುಕಲ್ಲಿ ಒಂದು ಹೊಸ ರೀತಿಯ ತಿರುವನ್ನು ಕಂಡುಕೊಂಡಿದ್ದೀನಿ. ನಮ್ಮ ಮನೆಯಲ್ಲೇ ಬಾಬಾ ಇದ್ದರೂ ಕೂಡ ಅವರನ್ನು ಯಾವ ರೀತಿಯ ಒಂದು ಶರಣಾಗತ ಭಾವದಿಂದ ನಾವು ಪೂಜಿಸಬೇಕು ಅಂತ ಹೇಳಿ, ಅವರನ್ನು ನಂಬಬೇಕು ಅಂತೇಳಿ ನಾನು ನಿಮ್ಮ ವಿಡಿಯೋಗಳಲ್ಲಿ ನಿಮ್ಮ ವಿಡಿಯೋಗಳಿಂದಲೇ ಪ್ರೇರಣೆಗೊಂಡಿದ್ದೀನಿ. ಅಂದರೆ ನನ್ನ ತಾಯಿ ಬಾಬಾರವರ ಭಕ್ತರಾಗಿದ್ದರು, ಅವರು ಬಾಬಾರವರನ್ನು ಪೂಜೆ ಮಾಡ್ತಿದ್ರು. ಆದರೆ ನಾನು ಅವ್ರ ಜೊತೆ ಕೈ ಮುಗ್ದಿದ್ದೀನಿ, ಇಲ್ಲ ಅಂತಲ್ಲ, ತಿರಸ್ಕಾರ ಮಾಡಿಲ್ಲ. ಆದರೆ ಯಾವತ್ತಿಗೂ ಕೂಡ ಭಕ್ತಿಯಿಂದ ಮುಗ್ದಿಲ್ಲ, ಶರಣಾಗತಿಯಿಂದ ಮುಗ್ದಿಲ್ಲ, ನಂಬಿಕೆಯಿಂದ ಮುಗ್ದಿಲ್ಲ. ನಂಬಿಕೆ ಇರಲಿಲ್ಲ. ನನ್ನ ಅಮ್ಮ ಪೂಜೆ ಮಾಡ್ತಾಳೆ ಅಂತೇಳಿ ನಾನು ಬಾಬಾರವರಿಗೆ ಒಂದು ನಮಸ್ಕಾರವನ್ನು ಮಾಡ್ತಾಯಿದ್ದೆ. ಯಾವಾಗ ನಿಮ್ಮ ವಿಡಿಯೋನ ನೋಡಿದ್ನು ಅಂದರೆ, ನಾನು ನನ್ನ ಸಂದಿಗ್ಧ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಾಗ ಇನ್ನೇನು ನನ್ನ ಜೀವನದಲ್ಲಿ ದಾರಿನೇ ಉಳಿದಿಲ್ಲ, ಆತ್ಮಹತ್ಯೆನೇ ನನಗೆ ಕೊನೆಯ ಆಸರೆಯಾಗಿತ್ತು. ಅಂಥ ಸಂದರ್ಭದಲ್ಲಿ ನನಗೆ ನಿಮ್ಮ ವಿಡಿಯೋ ಸಿಕ್ತು. ಆ ವಿಡಿಯೋದಿಂದ ನಾನು ಪ್ರೇರಣೆಗೊಂಡು ನನ್ನ ಜೀವನದಲ್ಲಿ ನಾನೊಂದು ಅದ್ಭುತವಾದ ಚಮತ್ಕಾರ ಅಂದರೆ ತಿರುವನ್ನೇ ತಂದ್ಕೊಂಡಿದ್ದೀನಿ. ಅಂದರೆ ನೀವು ಹೇಳ್ತೀರಲ್ವ, ಬಾಬಾ ಕಾರಣ ಇಲ್ಲದೆ ಯಾರ ಜೀವನವನ್ನು ಪ್ರವೇಶ ಮಾಡೋದಿಲ್ಲ. ನನ್ನ ಜೀವನದಲ್ಲೂ ಅದೇ ಆಗಿದ್ದು. ಬಾಬಾ ನಮ್ಮ ಮನೆಗೆ ಮೊದಲೇ ಪ್ರವೇಶ ಮಾಡಿದ್ರು ನನ್ನ ತಾಯಿಯ ಮೂಲಕ. ಆದರೆ ಅದರಿಂದ ನಾನು ಈ ರೀತಿ ಪರಿವರ್ತನೆಯಾಗಿ ಮುಂದೆ ನನಗಿದರಿಂದ ಸಹಾಯ ಸಿಗುತ್ತೆ, ಅವರ ಶರಣದಲ್ಲಿ ನಾನು ಹೋಗ್ತೀನಿ, ಅವರು ನನ್ನ ಕಾಯಿಲೆಯನ್ನು ವಾಸಿ ಮಾಡ್ತಾರೆ, ನನ್ನನ್ನು ಅವರ ಶರಣದಲ್ಲಿ ತಗೊಂಡು ನನ್ನನ್ನು ಅನುಗ್ರಹಿಸ್ತಾರೆ ಅಂಥೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾವಾಗಲೂ ಕೂಡ ಯಾವತ್ತಿಗೂ ಕೂಡ ನಾನು ಅದನ್ನು ನಿರೀಕ್ಷೆ ಮಾಡಿಲ್ಲ. ಅಂಥದ್ದೊಂದು ಅದ್ಭುತ ಚಮತ್ಕಾರವನ್ನೇ ಬಾಬಾ ನಡೆಸಿದ್ದಾರೆ. ಇದಕ್ಕೆ ಕಾರಣ ನಿಮ್ಮ ವಿಡಿಯೋಗಳು, ನಿಮ್ಮ ಪ್ರೇರಣಾತ್ಮಕ ಮಾತುಗಳು, ನಿಮಗೆ ಧನ್ಯವಾದಗಳು ಅಂತೇಳಿ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದಾರೆ. ಇದರಲ್ಲಿ ನನ್ನ ಪಾತ್ರ ಇದೆ ಅನ್ನೋದಕ್ಕಿಂತ ಬಾಬಾರವರು ನನ್ನನ್ನು ಮಾಧ್ಯಮವಾಗಿ ಆರಿಸ್ಕೊಂಡಿದ್ದಾರೆ. ನನ್ನ ಪ್ರಯತ್ನವನ್ನು ನನ್ನ ಕೈಲಾದಷ್ಟು ಪ್ರಾಮಾಣಿಕವಾಗಿ ನಾನು ಮಾಡ್ತಾಯಿದ್ದೀನಿ. ಅದರಿಂದ ನಿಮಗೆ ಒಳ್ಳೆಯದಾಗಿದೆ ಅಂದರೆ ಖಂಡಿತವಾಗಿಯೂ ನಾನು ಕೂಡ ಅದು ಭಾಗ್ಯಶಾಲಿ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾಕಂದರೆ ನನಗೂ ತುಂಬ ಖುಷಿ ಆಗುತ್ತೆ. ಅಂದರೆ ನಿಮಗೊಂದು ಪ್ರೇರಣೆ ಸಿಗುತ್ತಲ್ಲ ಈ ವಿಡಿಯೋದಿಂದ, ಅದು ನನಗೆ ಖುಷಿ ಕೊಡುತ್ತೆ. ಹಾಗಾಗಿ ಬಾಬಾರವರ ಇಚ್ಛೆ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ನನ್ನ ಜೀವನದಲ್ಲಿ ಅವ್ರು ಬಂದಿದ್ದು ಹಾಗೆ, ನನ್ನ ಜೀವನದಲ್ಲಿ ಅವ್ರು ಚಮತ್ಕಾರ ಮಾಡಿರೋದು ಹಾಗೆ. ಅದ್ಭುತ ಚಮತ್ಕಾರಗಳನ್ನು ಇವತ್ತಿಗೂ ಕೂಡ ಬಾಬಾ ಮಾಡ್ತಾ ಇದ್ದಾರೆ. ಬಾಬಾ ಅಂತ ಬಾಬಾ ಅಂತ ಹೇಳಿ ನಾನು ಕನವರಿಸಿದ ದಿನ ಇಲ್ಲ ಅಂತಲೇ ಹೇಳ್ಕೊಳ್ತೀನಿ. ಯಾಕಂದರೆ ಅವರಿಲ್ಲದೆ ನನ್ನ ಜೀವನ ಇಲ್ಲ, ಉಸಿರಿಲ್ಲ ಅಂತಲೇ ನಾನು ಯಾವಾಗಲೂ ಅಂದ್ಕೊಳ್ತೀನಿ. ಹಾಗೆ ನನ್ನ ಜೀವನದಲ್ಲೂ ಬಾಬಾ ಅನೇಕ ರೀತಿಯ ಚಮತ್ಕಾರಗಳನ್ನು ಮಾಡಿದ್ದಾರೆ, ಅದನ್ನೆಲ್ಲ ಹಂಚ್ಕೊಂಡಿದ್ದೀನಿ. ಆಗ ನಾನು ಹಂಚ್ಕೊಂಡಿರೋ ವಿಡಿಯೋಗಳಲ್ಲಿ ತುಂಬ ಕಷ್ಟದ ದಿನಗಳಿದ್ವು. ಆದರೆ ಈಗ ನಾನು ಅತ್ಯಂತ ಸರಳವಾದ, ಸುಖಕರವಾದ, ನೆಮ್ಮದಿಯಾದ ಜೀವನವನ್ನು ಕಾಣ್ತಾ ಇದ್ದೀನಿ ಅಂದರೆ ಅದಕ್ಕೆ ಬಾಬಾರವರೇ ಕಾರಣ ಅಂತ ಹೇಳಿ ನಾನು ಕೂಡ ಇಲ್ಲಿ ನನ್ನ ಅನುಭವವನ್ನು ಸಣ್ಣದಾಗಿ ಹೇಳ್ಕೊಂಡಿದ್ದೀನಿ. ಇವರು ಕೂಡ ತುಂಬ ಸಂದಿಗ್ಧ ಸ್ಥಿತಿಯಲ್ಲಿ, ಮನೆಯಲ್ಲೇ ಬಾಬಾ ಇದ್ದಾರೆ, ಆದರೆ ನಂಬಿಕೆ ಇರಲಿಲ್ಲ, ದೃಢ ವಿಶ್ವಾಸ ಇಲ್ಲ, ಶರಣಾಗತಿಯ ಭಾವ ಇರಲಿಲ್ಲ. ಅಮ್ಮನೇ, ಸ್ವಂತ ಅಮ್ಮನೇ ಪೂಜೆ ಮಾಡ್ತಾರೆ, ಆದರೆ ಅಮ್ಮ ಪೂಜೆ ಮಾಡ್ತಾ ಇದ್ದಾಳಲ್ಲ, ಮನೇಲಿ ಬಾಬಾರವ್ರನ್ನ ತಂದು ಇಟ್ಟಿದ್ದಾರಲ್ಲ, ಹಾಗಾಗಿ ನಾನು ಕೂಡ ಕೈ ಮುಗಿಯೋಣ ಅನ್ನೋದು ಒಂದು ಭಾವ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಆ ಭಾವಕ್ಕೆ ಒಲ್ದಿದ್ದಾರೆ ಬಾಬಾ. ಅಮ್ಮ ಪೂಜೆ ಮಾಡಿದ್ರು ಕೂಡ ತಮ್ಮ ಕೈಯನ್ನು ಜೋಡಿಸಿ ಕೈ ಎತ್ತಿ ಮುಗ್ದಿದ್ದಾರಲ್ಲ, ಅಮ್ಮ ಪೂಜೆ ಮಾಡಿದಾಳೆ, ಹಾಗಾಗಿ ನಾನು ಕೂಡ ಒಂದು ಕೈ ಮುಗಿದ್ಬಿಡೋಣ ಅಮ್ಮನ ಸಮಾಧಾನಕ್ಕೆ ಅಂತ ಹೇಳಿ ಕೈ ಮುಗ್ದಿದ್ದಾರೆ. ಅಮ್ಮ ಹೇಳಿದ್ರು ಅಂತೇಳಿ ಕೈ ಮುಗ್ದಿದ್ದಾರೆ, ಅಮ್ಮ ಹೇಳಿದ್ರು ಅಂತೇಳಿ ಬಾಬಾರವರ ಪ್ರಸಾದವನ್ನು ತಿಂದಿದ್ದಾರೆ. ಈ ರೀತಿಯಾಗಿ ಬಾಬಾರವರ ಮಂದಿರಕ್ಕೂ ಕೂಡ ಅವಾಗವಾಗ ಅಮ್ಮನ ಜೊತೆಗೆ ಹೋಗ್ತಿದ್ರಂತೆ. ಯಾವುದೂ ಕೂಡ ಮನಃಪೂರ್ವಕವಾಗಿ ಮಾಡಲಿಲ್ಲ. ಅಮ್ಮನ ಮನಸ್ಸಿಗೆ ನೋವು ಕೊಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಬಾಬಾರವರಿಗೆ ಕೈ ಎತ್ತಿ ಮುಗ್ದಿದ್ರು. ಆ ಕೈ ಎತ್ತಿ ಮುಗ್ದಿದ್ರಲ್ಲ, ಅದಕ್ಕೆ ಬಾಬಾ ಒಲ್ದಿದ್ದಾರೆ. ಈ ರೀತಿಯಾಗಿ ಒಲಿದು ಅವರ ಜೀವನದಲ್ಲಿ ಒಂದು ಚಮತ್ಕಾರವನ್ನೇ ಮಾಡಿದ್ದಾರೆ ಸ್ನೇಹಿತರೆ. ಅಂತಹ ದಯಾಮಯ, ಅಂಥ ಕರುಣಾಮಯ, ಅಂಥ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಎಷ್ಟೋ ಜನ ಈಗಾಗಲೇ ನೀವು ಚಮತ್ಕಾರಗಳನ್ನು ಕಂಡಿದ್ದೀರಾ, ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಲ್ವ. ಯಾವ ರೀತಿಯ ಸಮರ್ಪಣಾ ಭಾವದಿಂದ ನೀವು ಸರೆಂಡರ್ ಆಗ್ತಾ ಹೋಗ್ತೀರಾ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಅದ್ಭುತ ಪರಿವರ್ತನೆಗಳ ಜೊತೆ ಅದ್ಭುತವಾದ ಚಮತ್ಕಾರಗಳನ್ನು ಕೂಡ ಕಾಣ್ತಾ ಇದ್ದೀರಾ ಅಲ್ವಾ. ಹೈದರಾಬಾದಲ್ಲಿ ಇವರು ಒಂದು ಆಫೀಸಲ್ಲಿ ಕೆಲಸ ಮಾಡೋದು. ಕೆಲಸ ಚೆನ್ನಾಗಿದೆ, ಒಳ್ಳೆಯ ಜೀವನ, ಯಾವುದಕ್ಕೂ ಏನು ಕಡಿಮೆ ಇಲ್ಲ, ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ರು. ಇದ್ದಕ್ಕಿದ್ದ ಹಾಗೆ ಒಂದು ಸಣ್ಣದಾಗಿ ಕೆಮ್ಮು ಶುರುವಾಯಿತು. ಕೆಮ್ಮು ಎರಡು ಮೂರು ವಾರಗಳ ಕಾಲ ಮುಂದುವರಿತು. ಮನೆ ಮದ್ದು ಮಾಡಿದ್ರು, ಹಾಗೆ ಆಸ್ಪತ್ರೆಗೆ ತೋರಿಸ್ಕೊಂಡ್ರು, ಎಲ್ಲ ರೀತಿಯ ಚಿಕಿತ್ಸೆಯನ್ನು ಪಡ್ಕೊಂಡ್ರು. ಆದರೆ ಆ ಕೆಮ್ಮು ಇವರಿಗೆ ತುಂಬ ಸುಸ್ತು ಮಾಡೋಕ್ಕೆ ಶುರು ಮಾಡ್ತು. ಕೆಲವೊಂದು ಸಾರಿ ಶ್ವಾಸಕೋಶದಲ್ಲಿ ಸಮಸ್ಯೆ ಮಾಡ್ತು, ಎದೆ ನೋವು ಬರಲಿಕ್ಕೆ ಶುರುವಾಯಿತು. ರಾತ್ರಿ ಇದ್ದಕ್ಕಿದ್ದಂಗೆ ಮಧ್ಯರಾತ್ರಿ ಹಸುವಾಗೋದು, ಮೈಯೆಲ್ಲ ಬೆವರೋದು, ಒಂಥರ ಭಯ ಉಂಟಾಗೋದು, ಈ ರೀತಿ ಎಲ್ಲ ಆಗ್ಲಿಕ್ಕೆ ಶುರುವಾಯಿತು. ಇವರು ಯಾರ ಹತ್ರನೂ ಅದನ್ನು ಹೇಳ್ಕೊಳ್ಳಿಲ್ಲ, ಅಮ್ಮನ ಹತ್ರನೂ ಕೂಡ ಹೇಳ್ಕೊಳ್ಳಿಲ್ಲ. ಈ ರೀತಿ ಎಲ್ಲ ಆಯಿತು. ಇವರಿಗೆ ಕೆಲಸ ಮಾಡಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತಾ ಬಂದ್ಬಿಡ್ತು ಕೊನೆ ಕೊನೆಗೆ. ಆಗ ಇದ್ದಕ್ಕಿದ್ದ ಹಾಗೆ ಒಂದು ದಿನ ತುಂಬ ಕೆಮ್ಮು ಬಂದಾಗ ಕಫದಲ್ಲಿ ಇವರಿಗೆ ಒಂದು ಸ್ವಲ್ಪ ರಕ್ತ ಬಿದ್ದ ಅನುಭವ ಆಯಿತು. ಅದನ್ನು ನೋಡಿಬಿಟ್ಟು ಇವ್ರಿಗೆ ಗಾಬರಿ ಆಗಿಬಿಟ್ರು. ಏನಾಗ್ಬಿಡ್ತೇನೋ, ಕ್ಯಾನ್ಸರ್ ಆಗ್ಬಿಡ್ತಾ, ನಾನು ಸತ್ತೋಗ್ಬಿಡ್ತೀನಾ, ಎಲ್ಲ ರೀತಿ ಒಂದೇ ಕ್ಷಣ ಎಲ್ಲ ರೀತಿಯ ಆಲೋಚನೆ ಮಾಡಿ ಮುಗಿಸ್ಕೊಂಡ್ಬಿಟ್ರು. ಆಸ್ಪತ್ರೆಗೆ ಧೈರ್ಯ ಇಲ್ಲದೇ ಇದ್ದರೂ ಕೂಡ ಆಸ್ಪತ್ರೆಗೆ ಹೆದರ್ತಾನೆ ಹೋದರು.
ಆಸ್ಪತ್ರೆಯಲ್ಲಿ ತೋರಿಸಿದಾಗ ಅದು ಕ್ಷಯ ಅನ್ನೋ ರೀತಿಲಿ, ಅಂದರೆ ಕ್ಷಯ ರೋಗ, ಟಿ ಬಿ ಕಾಯಿಲೆ ಅಂತ ಹೇಳಿ ರಿಪೋರ್ಟ್ ಹೊರಗೆ ಬಂತು. ಈಗ ಇವರು ಇನ್ನೂ ಕುಸಿದು ಬಿಟ್ಟರು, ಆತ್ಮವಿಶ್ವಾಸವನ್ನು ಕಳ್ಕೊಂಡ್ರು. ಹಾಗೆ ಮನೆಗೆ ಬಂದರು. ಮನೆಗೆ ಬಂದರು ಇವರಿಗೆ ಒಂಥರ ಇನ್ನೂ ಗಾಬರಿ ಜಾಸ್ತಿ ಆಗ್ಬಿಡ್ತು. ಏನು ಇವರಿಗೆ ಇಷ್ಟು ದಿನ ಆಗ್ತಾ ಇತ್ತಲ್ಲ, ಒಂದು ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇದ್ವಲ್ಲ, ಅದು ಹೆಚ್ಚಿನ ರೀತಿಲಿ ಅನುಭವಕ್ಕೆ ಬರ್ಲಿಕ್ಕೆ ಶುರುವಾಯಿತು. ಅಂದರೆ ಗಾಬರಿ ಆಗಿಬಿಟ್ರಲ್ಲ, ಆತ್ಮವಿಶ್ವಾಸ ಕಳ್ಕೊಂಡ್ಬಿಟ್ರಲ್ಲ, ಹಾಗಾಗಿ ಅದು ಇನ್ನೂ ಹೆಚ್ಚಾಗಲಿಕ್ಕೆ ಶುರು ಆಗ್ಬಿಡ್ತಂತೆ. ಈ ಸಂದರ್ಭದಲ್ಲಿ ಅವರು ಇದ್ದಕ್ಕಿದ್ದಾಗೆ ಆಫೀಸಿಗೆ ಏನೋ ಒಂದು ಕಾರಣ ಕೊಟ್ಟು ಆರು ತಿಂಗಳು ರಜಾ ತಗೊಂಡ್ರಂತೆ. ಮನೆಯಲ್ಲೇ ಇರಲಿಕ್ಕೆ ಶುರು ಮಾಡಿದರು. ತಮ್ಮನ್ನು ತಾವು ಒಂದು ಕೋಣೆಯಲ್ಲಿ ಬಂದಿಯಾಗಿಸಿದ್ರು. ಅಂದರೆ ಸುಮಾರು ಹೊತ್ತು ಇವರು ಒಬ್ಬರೇ ಇರಲಿಕ್ಕೆ ಶುರು ಮಾಡಿದರು. ಅಮ್ಮನ ಹತ್ರನೂ ಕೂಡ ಸಮಸ್ಯೆಯನ್ನು ಹೇಳ್ಕೊಳ್ಳಿಲ್ಲ. ಅಂದರೆ ಅಮ್ಮ ತುಂಬ ಕೇಳಿದರು, ಯಾಕೆ ರಜಾ ಮಾಡಿದೀಯಾ, ಯಾಕೆ ಆಫೀಸಿಗೆ ಹೋಗ್ತಾ ಇಲ್ಲ, ಕಾರಣ ಏನು, ಏನು ಮನಸ್ಸಿಗೆ ನೋವಾಗಿದೆಯಾ, ಇಲ್ಲ ಏನಾದರೂ ನಡೀತಾ, ಎಲ್ಲ ರೀತಿಲೂ ಅಮ್ಮ ಎಷ್ಟು ವಿಚಾರ ಮಾಡಬೇಕು ಅಷ್ಟೆಲ್ಲ ವಿಚಾರ ಮಾಡಿದರು. ಮಗನಿಂದ ಯಾವುದೇ ರೀತಿ ಸಮರ್ಪಕವಾದ ಒಂದು ಉತ್ತರ ಸಿಗಲಿಲ್ಲ. ಅಮ್ಮನೂ ಕೂಡ ಮಗನ ವಿಚಾರವಾಗಿ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡಿದರು. ಬಾಬಾ ಈಗ ಅವನ ಮನಸ್ಥಿತಿ ಯಾವ ರೀತಿ ಇದೆ, ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾನೆ, ಅದರಲ್ಲಿ ಒಂದು ನನಗೆ ಸುಳುವು ಬೇಕು, ಏನಾದರೂ ಒಂದು ದಾರಿ ತೋರಿಸಿ ಅಂತೇಳಿ ಅವರಮ್ಮನೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ರಂತೆ. ಇಂಥ ಸಂದರ್ಭದಲ್ಲಿ ಅವ್ರು ಏನು ಒಂಟಿಯಾಗಿದ್ರಲ್ಲ, ಅಂಥ ಸಂದರ್ಭದಲ್ಲಿ ಇವ್ರು ಏನಿದಾರಲ್ಲ, ಇವ್ರು ಏನು ಕಾಯಿಲೆಗೆ ಬಂದಿದೆಯಲ್ಲ ಕ್ಷಯ ರೋಗ, ಆ ವ್ಯಕ್ತಿ ಒಂದು ದಿನ ಫೋನ್ ನೋಡಲಿಕ್ಕೆ ಶುರು ಮಾಡಿದಾಗ ಇದ್ದಕ್ಕಿದ್ದಾಗೆ ಅವರಿಗೆ ಬಾಬಾರವರೇ ಅಲ್ಲಿ ಎದುರಾದರು. ಅಂದರೆ ಮನೆಯಲ್ಲೂ ಬಾಬಾ ಇದ್ದಾರೆ, ಅವ್ರು ಬಾಬಾರವರಿಗೆ ಮನೆಯಲ್ಲಿ ಭಕ್ತಿಯಿಂದ ಯಾವತ್ತಿಗೂ ಕೈ ಮುಗ್ದಿಲ್ಲ, ಶರಣಾಗಿಲ್ಲ, ಬಾಬಾರವರು ಇದ್ದರು. ಒಂದು ದಿನ ಯೂಟ್ಯೂಬ್ ನೋಡಬೇಕಾದ್ರೆ ಅವರಿಗೆ ಅಲ್ಲಿ ಬಾಬಾರವರ ಒಂದು ಫೋಟೋ ತುಂಬ ಆಕರ್ಷಣೆ ಆಯ್ತಂತೆ. ಅದರ ಮೂಲಕ ಆ ವಿಡಿಯೋ ಓಪನ್ ಮಾಡಿ, ನಾನು ಹೇಳಿದ್ದೀನಲ್ಲ ಕೆಲವು ಪವಾಡಗಳನ್ನಾಗಿರ್ಬೋದು, ಬಾಬಾರವರ ಬಗ್ಗೆ ಒಂದು ಕೆಲವು ವಿಚಾರಗಳನ್ನು ಹೇಳಿದ್ದೀನಲ್ಲ, ಆ ವಿಚಾರಗಳನ್ನು ಕೇಳಬೇಕಾದ್ರೆ ಒಂದು ಸಚ್ಚರಿತ್ರೆ ಪಾರಾಯಣ ಕೂಡ ನಾನು ವಿವರಣೆ ಮಾಡಿದ್ದೀನಿ ಹಿಂದೆ. ಒಂದು ಸಚ್ಚರಿತ್ರೆ ಅಧ್ಯಾಯವನ್ನು ಈ ರೀತಿಯಾಗಿ ಒಂದು ಭೀಮೋಜಿರಾವ್ ಒಂದು ರಕ್ತದ ವಾಂತಿಯನ್ನು ಮಾಡ್ಕೊಳ್ತಾ ಇದ್ರು. ಕೊನೆಯ ಹಂತ ಅಂದರೆ ಅವ್ರು ಇನ್ನೇನು ಬದುಕೋದೇ ಇಲ್ಲ ಅನ್ನೋ ಹಂತದಲ್ಲಿ ಬಾಬಾರವರ ಎದುರಿಗೆ ಹೋದರು. ಬಾಬಾ ನನ್ನಿಂದ ಆಗೋದೇ ಇಲ್ಲ, ನೀನು ಯಾಕೆ ಕೊನೆ ಹಂತದಲ್ಲಿ ಬಂದಿದೆ, ಹೋಗು ಅಂತೇಳಿ ಮೊದಲು ಮೊದಲಿಗೆ ಸಿಟ್ಟು ಮಾಡಿದರು. ಆದರೂ ಕೂಡ ಆ ಭೀಮೋಜಿರಾವ್ ಅನ್ನೋರು ತುಂಬ ಕಣ್ಣೀರು ಸುರಿಸ್ತಾ ಬಾಬಾರವರನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾರಂತೆ. ಅಂದರೆ ಏನಾದರೂ ಮಾಡಿ ನನ್ನನ್ನು ರಕ್ಷಿಸಿ ಅನ್ನೋ ರೀತಿಲಿ ನೋಡ್ತಾ ಇದ್ದಾಗ ಬಾಬಾ ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಅವರನ್ನು ರಕ್ಷಿಸ್ತಾರೆ. ಏನು ದಿನನಿತ್ಯ ಅವರಿಗೆ ರಕ್ತದ ವಾಂತಿ ಆಗ್ತಾ ಇತ್ತು. ಬಾಬಾರವರ ಸಮ್ಮುಖದಲ್ಲಿ ಅವರು ಹೋದ ಕ್ಷಣದಿಂದ ಅವರಿಗೆ ರಕ್ತವಾಂತಿ ನಿಂತಿತ್ತು. ಅಲ್ಲಿಂದನೇ ಅವ್ರ ಜೀವನದಲ್ಲಿ ಅವರು ತಿರುವನ್ನು ತಗೊಂಡ್ರು. ನಂತರವೇ ಯಾವಾಗಲೂ ಅವ್ರ ಮನೆಯಲ್ಲಿ ವರ್ಷಕ್ಕೊಂದ್ಸರಿ ಸತ್ಯನಾರಾಯಣ ಪೂಜೆ ಮಾಡ್ತಿದ್ರಂತೆ. ನಂತರ ಅವರು ಅದನ್ನು ಸಾಯಿ ಸತ್ಯನಾರಾಯಣ ಪೂಜೆ ಅಂತ ಹೇಳಿ ಆ ರೀತಿ ಮಾಡ್ಲಿಕ್ಕೆ ಶುರು ಮಾಡಿದರು. ಅಂದರೆ ಸತ್ಯನಾರಾಯಣ ಫೋಟೋ ಜೊತೆಗೆ ಬಾಬಾರವರ ಫೋಟೋವನ್ನು ಇಟ್ಟು ಸಾಯಿ ಸತ್ಯನಾರಾಯಣ ಪೂಜೆ ಅಂತೇಳಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂದರೆ ಒಂದು ಕೃತಜ್ಞತಾ ಭಾವದಿಂದ, ನನ್ನ ಸಾಯಿ ನನ್ನನ್ನು ಉಳಿಸ್ಬಿಟ್ರಲ್ಲ ಅಂತೇಳಿ ಕೃತಜ್ಞತಾ ಭಾವದಿಂದ ಈ ರೀತಿ ಪೂಜೆ ಮಾಡಿದರು. ಈಗಲೂ ಕೂಡ ಶಿರಡಿಯಲ್ಲಿ ಸಾಯಿ ಸತ್ಯನಾರಾಯಣ ಪೂಜೆ ಅಂತೇಳಿ ಮಾಡ್ತಾರೆ. ಪ್ರತಿ ಹುಣ್ಣಿಮೆಗೂ ಮಾಡ್ತಾರೆ. ಅದರದ್ದೇ ಒಂದು ಸಪ್ರೇಟ್ ಹಾಲ್ ಇದೆ. ನೀವು ಅದನ್ನು ಬುಕ್ ಮಾಡಿಕೊಂಡ್ರೆ ಹುಣ್ಣಿಮೆಯ ಸಂದರ್ಭದಲ್ಲಿ ನೀವು ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸ್ಬೋದು. ಇದರ ವಿವರಣೆಯನ್ನು ನಾನು ಆಗಾಗ ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಹಾಗೆ ಈ ಭೀಮೋಜಿರಾವರ ಒಂದು ಸತ್ಯ ಘಟನೆಯನ್ನು ಕೂಡ ನಾನು ವಿವರಣೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಎರಡು ವಿಚಾರಗಳಲ್ಲಿ ಇನ್ನೂ ನಿಮಗೆ ಏನಾದರೂ ಮಾಹಿತಿ ಬೇಕು ಅಂತೇಳಿ ಅನಿಸಿದರೆ ಖಂಡಿತವಾಗಿ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೆ ಯಾವುದರ ಬಗ್ಗೆ ಒಂದು ವಿಚಾರ ಬೇಕೋ ಅದನ್ನು ಸಮರ್ಪಕವಾದ ರೀತಿಯಲ್ಲಿ ನಾನು ತಿಳಿಸುವ ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನವನ್ನಂತೂ ಮಾಡೇ ಮಾಡ್ತೀನಿ ಸ್ನೇಹಿತರೆ.
ಇಲ್ಲಿಗೆ ಮತ್ತೆ ಈ ವಿಚಾರವನ್ನು ಮುಂದುವರಿಸೋಣ. ಈ ವ್ಯಕ್ತಿಗೂ ಕೂಡ ಈ ವಿಡಿಯೋಗಳು ಒಂದು ಪರಿವರ್ತನೆ ತಂದು, ಬಾಬಾ ಯಾವ ರೀತಿ ಆಯ್ಕೆ ಮಾಡ್ಕೊಳ್ತಾರೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಅವರ ತಾಯಿ ಪೂಜೆ ಮಾಡ್ತಿದ್ರು. ತಾಯಿ ಪೂಜೆ ಮಾಡ್ತಿದ್ದಾರೆ ಅಂದರೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಬೇಕು, ನನ್ನ ಮಗ ಬಯಸಿದ್ದೆಲ್ಲ ಸಿಗಬೇಕು, ನನ್ನ ಮಗನಿಗೆ ಒಳ್ಳೇದಾಗಬೇಕು, ಎಲ್ಲ ರೀತಿಲೂ ಅವರು ಕೂಡ ಪ್ರಾರ್ಥನೆ ಮಾಡಿರ್ತಾರಲ್ವ. ಅಲ್ಲಿ ತಾಯಿಯ ಪ್ರಾರ್ಥನೆ ಫಲಿಸಿತ್ತು. ಅಂದರೆ ತಾಯಿ ಏನು ಮಗನಿಗೋಸ್ಕರ ಒಂದು ಬ್ಲೆಸ್ಸಿಂಗ್ ಮಾಡಿದ್ರು, ಕೇಳ್ಕೊಂಡಿದ್ರಲ್ಲ, ಅದು ಈ ರೀತಿಯಾಗಿ ಕೈ ಹಿಡಿದಿತ್ತು. ಅವರಿಗೂ ಇನ್ನೊಂದು ಕಡೆಯಿಂದ ಯಾವುದಾದ್ರೂ ಒಂದು ಪ್ರೇರಣೆ ಸಿಗಬೇಕಾಗಿತ್ತು. ಹಾಗಾಗಿ ವಿಡಿಯೋಗಳ ಮೂಲಕ ಮತ್ತೆ ಬಾಬಾ ಅವರನ್ನು ಸೆಳ್ಕೊಂಡ್ರು, ಆಕರ್ಷಣೆ ಮಾಡಿದರು. ಅಂದರೆ ತನ್ನ ಪವಾಡಗಳನ್ನು ಕೇಳುವ, ಲೀಲೆಗಳನ್ನು ಕೇಳುವ ಅವಕಾಶವನ್ನು ಕೊಟ್ಟರು. ಇದರಿಂದ ಅವರ ಜೀವನದಲ್ಲಿ ಒಂದು ಪರಿವರ್ತನೆ ಸಿಕ್ತು. ಹಾಗೆ ಈ ವಿಡಿಯೋಗಳನ್ನೆಲ್ಲ ಕೇಳ್ತಾ ಕೇಳ್ತಾ ಅವರು ಕೂಡ ಒಂದು ದೃಢವಾದ ಸಂಕಲ್ಪ ಮಾಡಿದರು. ಅಂದರೆ ಅವ್ರು ಹೇಳೋದು ಹೀಗೆ, ನಿಮ್ಮ ವಿಡಿಯೋಗಳಲ್ಲಿ ಒಂದು ಸಂಕಲ್ಪದ ಬಗ್ಗೆ ಹೇಳಿದ್ರಲ್ಲ, ಮನಸ್ಸಲ್ಲಿ ಒಂದು ದೃಢ ಸಂಕಲ್ಪ ಇರಬೇಕು, ನಾವು ಏನನ್ನು ಯೋಚಿಸ್ತೀವೋ ಯೋಜಿಸ್ತೀವೋ ಅದು ಖಂಡಿತ ನಡೆಯುತ್ತೆ. ಹಾಗಾಗಿ ಖಿನ್ನತೆಗೆ ಜಾರಬಾರ್ದು, ಎಂಥದ್ದೇ ಕಾಯಿಲೆ ಇರಲಿ ಅದರಿಂದ ಹೊರಗೆ ಬರ್ಬೋದು. ಬಾಬಾರವರು ಎಂಥ ಭಾರವನ್ನಾದರೂ ಸ್ವೀಕರಿಸ್ತಾರೆ. ನಾವು ಸಮರ್ಪಣೆಯಾಗಿ ಶರಣಾಗಿ ಅವರ ಪಾದಗಳಲ್ಲಿ ಆ ವಿಶ್ವಾಸವಿಟ್ಟು ನಾವು ನಮ್ಮ ಕಾಯಿಲೆನ ನಮ್ಮನ್ನು ಸಂಪೂರ್ಣವಾಗಿ ಸರೆಂಡರ್ ಮಾಡಿ ನಂತರ ನಾವು ಪ್ರಯತ್ನ ಪಡಬೇಕು, ಪ್ರಾಮಾಣಿಕ ಪ್ರಯತ್ನ ಅಂತ ಹೇಳಿದ್ರಲ್ಲ, ಅದರ ಪ್ರಕಾರ ನಾನು ನಡ್ಕೊಳ್ಳೋಕೆ ಶುರು ಮಾಡಿದೆ. ಮೊದಲು ಅವತ್ತೇ ಈ ವಿಡಿಯೋ ನೋಡಿದ ತಕ್ಷಣವೇ ನಾನು ಒಂದು ಸಂಕಲ್ಪ ಮಾಡಿಕೊಂಡೆ, ಬಾಬಾ ನೀವು ನಮ್ಮನೇಲೇ ಇದ್ದರೂ ಕೂಡ ನಾನು ಗುರುತಿಸಿಲ್ಲ, ಇವತ್ತು ನೀವು ನನ್ನನ್ನು ಮತ್ತೊಮ್ಮೆ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದೀರಾ, ಅಂದರೆ ನಿಮ್ಮ ನೆರಳಿನಲ್ಲಿ ನಿಮ್ಮ ಶರಣದಲ್ಲಿ ತೊಗೊಂಡಿದ್ದೀರಾ, ಧನ್ಯವಾದಗಳು ನಿಮಗೆ ಅಂಥೇಳಿ ಅವರು ಮೊದಲು ಧನ್ಯವಾದಗಳನ್ನು ಅರ್ಪಿಸಿ ನಂತರ ನಾನು ಸಂಕಲ್ಪ ಮಾಡ್ತೀನಿ ಬಾಬಾ ಅಂತೇಳಿ ಅವ್ರ ಮನೇಲಿರುವ ಬಾಬಾ ಫೋಟೋದ ಎದುರಿಗೆ ಕುಳಿತು ಒಂದು ಸಂಕಲ್ಪವನ್ನು ಮಾಡ್ಕೊಂಡ್ರಂತೆ. ಬಾಬಾ, ನಾನು ನಾಳೆಯಿಂದಲೇ, ನಾನು ಏನು ಆರು ತಿಂಗಳು ಆಫೀಸಿಗೂ ಹೇಗಿದ್ರು ರಜೆ ಹಾಕಿದ್ರಿ, ನಾನು ಹೋಗೋದಿಲ್ಲ ಬಾಬಾ, ಆರು ತಿಂಗಳು ನಿಮ್ಮ ಸೇವೆ ಮಾಡ್ತೀನಿ. ಬೆಳಗ್ಗೆ ಮೂರು ಗಂಟೆಗೆ ಏಳ್ತೀನಿ, ನಾನು ಕೈಕಾಲು ಮುಖ ತೊಳೆದು ದೀಪವನ್ನು ಬೆಳಗಿಸಿ ನಾನು ಸಾಯಿ ಗಾಯತ್ರಿ ಮಂತ್ರವನ್ನು ಪಾರಾಯಣ ಮಾಡ್ತೀನಿ. ಹಾಗೆ ಸಚ್ಚರಿತ್ರೆ ಪಾರಾಯಣ ಕೂಡ ನಾನು ಮಾಡ್ತೀನಿ ಬಾಬಾ. ಯಾಕಂದರೆ ಇವರ ಮನೆಯಲ್ಲಿ ಸಚ್ಚರಿತ್ರೆ ಇತ್ತು, ಯಾಕಂದರೆ ಇವರಮ್ಮ ಪಾರಾಯಣ ಮಾಡ್ತಿದ್ರಲ್ಲ, ಹಾಗಾಗಿ ಇವರಿಗೆ ಕೊಂಡ್ಕೊಂಡು ಬರಬೇಕು ಅಂತ ಏನಿರಲಿಲ್ಲ. ಹಾಗಾಗಿ ಇವರು ಕೂಡ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂದರೆ ಮಾರನೇ ದಿನ ಎದ್ದವರೇ ಅಮ್ಮನ ಹತ್ರ ಎಲ್ಲ ಸತ್ಯವನ್ನು ಹೇಳಿಬಿಟ್ರು. ಅಮ್ಮನಿಗೆ ಈ ವಿಚಾರ ಕೇಳಿದಾಗ ಅಮ್ಮನಿಗೆ ತುಂಬ ಅಂದರೆ ತುಂಬ ದುಃಖ ಆಯಿತು, ಅಳಕ್ಕೆ ಶುರು ಮಾಡಿದರು, ಗೋಳಾಡಿದರು. ಏನಪ್ಪ ಹೀಗಾಗ್ಬಿಡ್ತು, ನಾನು ಬಾಬಾನ ಇಷ್ಟು ವರ್ಷಗಳಿಂದ ಪೂಜೆ ಮಾಡಿದೆ, ಆದರೆ ಬಾಬಾ ಯಾಕೆ ಈ ರೀತಿ ಮಾಡಿದರು ಅಂತೇಳಿ ಪ್ರಶ್ನೆ ಕೂಡ ಮಾಡಿದರು. ಆದರೆ ಒಂದು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಇಷ್ಟು ವರ್ಷ ಪೂಜೆ ಮಾಡಿದ ಫಲ ಈ ಸಮಯದಲ್ಲಿ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ ಅಂದರೆ ಇವ್ರ ಮಗನಿಗೆ ಈ ರೀತಿ ಆಗಬೇಕಾಯಿತು ಕರ್ಮಕ್ಕನುಸಾರವಾಗಿ. ಹಿಂದೆನೇ ಅವರಿಂದ ಒಂದು ಸೇವೆಯನ್ನು ಮಾಡಿಸಿದರು, ಅಂದರೆ ತನ್ನ ಶರಣದಲ್ಲಿ ತಗೊಂಡು ಸೇವೆಯನ್ನು ಮಾಡಿಸ್ಕೊಂಡು ಅದಕ್ಕೆ ತಕ್ಕ ಹಾಗೆ ಈಗ ಇವ್ರ ಜೀವನದಲ್ಲಿ ಆ ಪರಿವರ್ತನೆಯನ್ನು ತುಂಬ್ತಾ ಇದ್ದಾರೆ ಅನ್ನೋದು ಇಲ್ಲಿ ತಿಳ್ಕೊಳ್ಬೇಕಾಗಿರೋ ವಿಚಾರ. ಅಂದರೆ ಎಲ್ಲ ಒಂದು ಪೂರ್ವ ನಿರ್ಧಾರಿತ. ಹಾಗೆ ನಾನು ಕೆಲವು ಪರಿಹಾರಗಳನ್ನು ತಿಳಿಸಿದ್ದೀನಲ್ಲ, ಆ ಪರಿಹಾರಗಳನ್ನು ಮಾಡಿಕೊಂಡ್ರು. ಹಾಗೆ ಸಾಯಿ ಗಾಯತ್ರಿ ಮಂತ್ರವನ್ನು ಕೂಡ ಬೆಳಗ್ಗೆ ಸಂಜೆ ಪಠಿಸಲಿಕ್ಕೆ ಶುರು ಮಾಡಿದರು. ದೀಪಾರಾಧನೆ ಕೂಡ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಒಟ್ಟಾರೆಯಾಗಿ ಪೂರ್ಣ ರೀತಿಯಲ್ಲಿ ಬಾಬಾರವರಲ್ಲಿ ಶರಣಾದರು. ಅವರಮ್ಮನೂ ಕೂಡ ಮಗ ಅಮ್ಮ ಸೇರಿ ದೃಢವಾದ ವಿಶ್ವಾಸದಿಂದ ಬಾಬಾರಲ್ಲಿ ಶರಣಾದರು. ಹಾಗೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಬಾಬಾ ಅವರಮ್ಮನ ಕನಸಿಗೆ ಬಂದರು. ನಿನ್ನ ಮಗನ ಬಗ್ಗೆ ಯಾವುದೇ ರೀತಿ ಚಿಂತೆ ಮಾಡಬೇಡ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಇದು ಒಂದು ಕ್ಷಣಿಕ ಪರೀಕ್ಷೆ ಅಷ್ಟೇ, ಈ ಪರೀಕ್ಷೆಯ ಅಗತ್ಯ ಇತ್ತು, ಹಾಗಾಗಿ ನಾನೊಂದು ಸಣ್ಣ ಪರೀಕ್ಷೆ ಮಾಡಿದ್ದೀನಿ, ಯಾವುದಕ್ಕೂ ಹೆದರೋದು ಬೇಡ, ನಿನ್ನ ಮಗನನ್ನು ನನ್ನ ಶಿರಡಿಗೆ ಕಳಿಸು, ನಾನು ಆಶೀರ್ವಾದ ಮಾಡ್ತೀನಿ ಅನ್ನೋ ರೀತಿಲಿ, ಅಂದರೆ ನನ್ನ ಸನ್ನಿಧಾನಕ್ಕೆ ಕಳುಹಿಸು, ನೆಮ್ಮದಿಯಾಗಿರು, ನಿಶ್ಚಿಂತೆಯಾಗಿರು ಅನ್ನೋ ರೀತಿಲಿ ಬಾಬಾ ಹೇಳಿದ್ರಂತೆ. ಅಂದರೆ ಇವರಮ್ಮ ಯಾವಾಗಲೂ ಶಿರಡಿಗೆ ಹೋಗ್ಬೇಕಾದ್ರೆ ಮಗನನ್ನು ಕರೆದ್ರೆ ಇವರು ಮ ಅಮ್ಮನನ್ನು ಕಳಿಸ್ತಿದ್ರಂತೆ, ಮಗ ಯಾವಾಗಲೂ ಹೋಗ್ತಿರ್ಲಿಲ್ಲಂತೆ. ಈಗ ನೇರವಾಗಿ ಇವರ ಅಮ್ಮನ ಕನಸಲ್ಲಿ ಬಾಬಾ ಸಂಪರ್ಕಕ್ಕೆ ಬಂದು ನಿನ್ನ ಮಗನನ್ನು ಶಿರಡಿಗೆ ಕಳುಹಿಸು, ಇದು ನನ್ನ ಶಿರಡಿಗೆ ಅವನು ಬರುವ ಸಮಯವಾಗಿದೆ ಅನ್ನೋ ರೀತಿಲಿ ಮೆಸೇಜ್ ಕೊಟ್ಟರು. ಇದೇ ರೀತಿ ಅವರು ಮಾರನೇ ದಿನ ಮಗನಿಗೆ ಈ ಕನಸಿನ ವಿಚಾರವನ್ನು ಹೇಳಿದರು. ಅವರು ಕೂಡ ಒಂದು ಸಾರಿ ಆಸ್ಪತ್ರೆಗೆ ಹೋಗಿ ಮತ್ತೊಮ್ಮೆ ಎಲ್ಲ ರೀತಿಲೂ ಚೆಕ್ ಮಾಡಿಸ್ಕೊಂಡು ಕೆಲವು ಮಾತ್ರೆ ಮೆಡಿಷನನ್ನು ತಗೊಂಡ್ರು. ಹಾಗೆ ಉದಿಯ ಸೇವನೆ ನಿರಂತರವಾಗಿ ಮಾಡ್ತಾ ಇದ್ರಂತೆ, ಹಾಗೆ ಉದಿಯ ಧಾರಣೆ ಕೂಡ ಮಾಡ್ತಾ ಇದ್ರಂತೆ. ಸಾಯಿ ಸಚ್ಚರಿತ್ರೆ ಆಗಿರ್ಬೋದು, ಸಾಯಿ ಗಾಯತ್ರಿ ಮಂತ್ರ ಆಗಿರ್ಬೋದು, ಬರೆಯೋದಾಗಿರ್ಬೋದು, ಹೇಳೋದಾಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಎಷ್ಟು ನಿಷ್ಠೆಯಿಂದ ಆಗುತ್ತೋ ಅಷ್ಟು ಮಾಡ್ತೀನಿ. ಅಂದರೆ ಈ ಆರು ತಿಂಗಳ ಸಮಯ ನೀವೇ ಸ್ವತಃ ನನ್ನನ್ನು ನಿಮ್ಮ ಶರಣದಲ್ಲಿ ತಗೊಂಡಿದ್ದೀರಾ ಈ ರೀತಿಯಾಗಿ ಅಂತೇಳಿ ಪೂರ್ಣ ವಿಶ್ವಾಸದಿಂದ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಪರಿಪೂರ್ಣವಾಗಿ ಒಂದು ನಿಸ್ವಾರ್ಥತೆಯಿಂದ ಸೇವೆ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಅದಕ್ಕೆ ತಕ್ಕ ಹಾಗೆ ಶಿರಡಿ ಯಾತ್ರೆ ಕೂಡ ಕೈಗೊಂಡ್ರಂತೆ. ಶಿರಡಿಗೆ ಹೋಗಿ ಏಳು ದಿನಗಳ ಕಾಲ ಇದ್ರಂತೆ. ಏಳು ದಿನಗಳ ಕಾಲ ಅವರು ಅಲ್ಲಿ ಒಂದು ಸಚ್ಚರಿತ್ರೆಯ ಸಪ್ತಾಹವನ್ನು ಕೈಗೊಂಡ್ರಂದ್ರೆ, ಅಂದರೆ ದಿನನಿತ್ಯ ಇಷ್ಟು ಅಧ್ಯಾಯ ಅಂತೇಳಿ ಏಳು ದಿನ ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡಿ ಅಂತೇಳಿ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅಂದರೆ ಇವರಮ್ಮ ಅದು ಮಾಡ್ತಾಯಿದ್ರು. ಒಟ್ಟಾರೆಯಾಗಿ ಯಾರಿಂದ ಯಾವ ಸಮಯದಲ್ಲಿ ಯಾವ ರೀತಿ ಪ್ರೇರಣೆ ಕೊಡಿಸ್ತಾರೋ ಅದೇ ರೀತಿ ಪರಿವರ್ತನೆ ಆಗೋದು. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಶಂಖದಿಂದ ಬಂದ್ರೇ ತೀರ್ಥ ಅನ್ನೋ ಹಾಗೆ ನಮ್ಮ ಮನೆಯ ಮದ್ದು ಹಿಡಿಸೋದಿಲ್ಲ, ಅದು ಬೇರೆಯವರಿಂದ ಆ ಮದ್ದು ಸಿಕ್ಕಾಗ ಮಾತ್ರ ಆ ಔಷಧಿ ವರ್ಕ್ ಆಗುತ್ತೆ ಅಂತಾರಲ್ಲ, ಆ ರೀತಿ ಆಯ್ತು ಇವರಿಗೂ ಕೂಡ. ಒಟ್ಟಾರೆಯಾಗಿ ಇವರು ಸಾಯಿ ಸಚ್ಚರಿತ್ರೆಯ ಸಪ್ತಾಹವನ್ನು ಶಿರಡಿಯಲ್ಲೇ ಮಾಡಿ ಮುಗಿಸಿದ್ರು. ಹೀಗೆ ಒಂಬತ್ತು ದಿನಗಳ ಕಾಲ ಇವರು ಶಿರಡಿಯಲ್ಲಿದ್ದರು. ಎಂಟನೆಯ ದಿನ ರಾತ್ರಿ ಬಾಬಾರವರು ಇವರ ಕನಸಲ್ಲಿ ಬಂದು ಆಶೀರ್ವಾದ ಮಾಡಿ ಇವರ ಕೈಗೆ ಉದಿ ನೀಡುವ ರೀತಿಯಲ್ಲಿ ಇವರಿಗೆ ಕನಸು ಬಿತ್ತಂತೆ. ಅದಾಗಿ ಮಾರನೇ ದಿನ ಇವರು ಮತ್ತೆ ಬಾಬಾರವರ ಸನ್ನಿಧಾನಕ್ಕೆ ಹೋಗಿ ಅಂದರೆ ಅಂದರೆ ಆರತಿ ನಡೆಯುತ್ತಲ್ಲ ಆ ಸಮಯದಲ್ಲಿ ದರ್ಶನ ಮಾಡಿದ್ರಂತೆ. ಬಾಬಾರವರ ಕಣ್ಣುಗಳಲ್ಲಿ ಏನೋ ಒಂದು ರೀತಿಯಲ್ಲಿ ನಿಜವಾದ ಬಾಬಾರವರ ಕಣ್ಣುಗಳನ್ನು ದಿಟ್ಟಿಸಿ ನೋಡ್ತಾ ಇದ್ದಾಗ ಅದು ಪಿಳಿಕಿಸಿದ ಅನುಭವ ಇವರಿಗಾಯ್ತಂತೆ. ಅಂದರೆ ಇವರಿಗೆ ತುಂಬ ಸಂತೋಷ ಆಗ್ಬಿಡ್ತು, ಬಾಬಾ ಜೀವಂತವಾಗಿದ್ದಾರೆ ಅಂದರೆ ಯಾವ ರೀತಿ ನಂಬಿಕೆ ಇಟ್ಟು ಅವರನ್ನು ನಾವು ನೋಡ್ತೀವೋ ಅದೇ ರೀತಿ ಅವ್ರು ನಮಗೆ ಪ್ರತಿಸ್ಪಂದಿಸ್ತಾರೆ ಅನ್ನೋದು ಇವರಿಗೆ ಅರಿವಿಗೆ ಬಂತಂತೆ. ಇವರು ತುಂಬ ಅಳ್ಳಿಕ್ಕೆ ಶುರು ಮಾಡಿಬಿಟ್ರಂತಂದರೆ ಆಶ್ಚರ್ಯ ಅವರಿಗೆ, ಅಳು ಆಶ್ಚರ್ಯ ಎರಡೂ ರೀತಿಯಲ್ಲಿ ಸಂತೋಷ ಎಲ್ಲ ಆಗ್ತಾ ಇದೆ ಒಟ್ಟೊಟ್ಟಿಗೆ. ಒಟ್ಟಾರೆಯಾಗಿ ಇವ್ರ ದೇಹದಲ್ಲಿ ಯಾವ ರೀತಿ ಬಾಧೆ ಇತ್ತಲ್ಲ, ಕೆಮ್ಮಾಗಿರ್ಬೋದು, ಶ್ವಾಸಕೋಶದ ಸಮಸ್ಯೆ ಆಗಿರ್ಬೋದು, ಒಂದು ಬೆವರೋದಾಗಿರ್ಬೋದು, ಒಂದು ಸುಸ್ತು, ಆಯಾಸ, ಈ ರೀತಿ ಎಲ್ಲ ಅನುಭವಗಳು ಆ ಒಂಬತ್ತು ದಿನಗಳಲ್ಲಿ ದೂರವಾಗಿದ್ವಂತೆ. ಅದನ್ನು ಕೂಡ ಇವರು ಗಮನಿಸಿದ್ದಾರೆ. ಅಂದರೆ ಶಿರಡಿಗೆ ಹೋದ ನಂತರ ಇವರು ಕೆಮ್ಮು, ಆಯಾಸ, ಸುಸ್ತು, ಶ್ವಾಸಕೋಶದ ಸಮಸ್ಯೆ ಇವೆಲ್ಲವೂ ಕಡಿಮೆ ಆದವು. ಇವರು ಅದನ್ನು ಗಮನಿಸ್ತಾನೇ ಇದ್ದಾರೆ. ಬಾಬಾ ಇಲ್ಲಿ ಕರ್ಸ್ಕೊಳ್ಬೇಕು ಅಂತ ಈ ರೀತಿ ಮಾಡಿದ್ರಾ, ಇಲ್ಲ ಪರಿವರ್ತನೆ ತರಬೇಕು ಅಂತ ಈ ಥರ ಆಯಿತಾ, ಇಲ್ಲ ನನ್ನ ಹಣೆ ಬರದಲ್ಲಿ ಇದು ಬರ್ದಿತ್ತು, ಈ ಬದಲಾವಣೆಗೋಸ್ಕರನೇ ಅವ್ರು ಹಿಂದೆನೇ ನಮ್ಮ ಮನೆಗೆ ಬಂದು ಕೊಳ್ತಿದ್ರಾ, ಆದರೆ ಯಾವುದೋ ಜನ್ಮದ ಪುಣ್ಯ ಕೈ ಹಿಡಿಯುತ್ತೆ ಅಂತಾರಲ್ಲ, ಅದು ಈ ರೀತಿ ನನಗೆ ಹಿಡಿದಿತ್ತಾ. ಅಮ್ಮ ಮೊದಲೇ ಸಾಯಿ ಭಕ್ತರಾಗಿದ್ದು, ಬಾಬಾರವರಲ್ಲಿ ನನ್ನ ಬಗ್ಗೆ ಪ್ರಾರ್ಥನೆ ಮಾಡಿಕೊಂಡಿದ್ದು ಎಲ್ಲದೂ ಕೂಡ ಫಲ ಕೊಟ್ಟಿತ್ತಿಲ್ಲಿ. ಒಟ್ಟಾರೆಯಾಗಿ ಇವ್ರ ಮನಸ್ಸಲ್ಲಿ ತುಂಬ ಪ್ರಶ್ನೆಗಳು, ಆ ಎಲ್ಲ ಗೊಂದಲಗಳಿಗೆ ಉತ್ತರ ಸಿಕ್ಕಿತ್ತು ಇವರು ಊರಿಗೆ ಬಂದ ನಂತರ. ಬಂದರು, ಒಂದು ಮೂರ್ನಾಲ್ಕು ದಿನ ರೆಸ್ಟ್ ತೊಗೊಂಡ್ರಂತೆ. ಆಗ ಕೂಡ ಇವರಿಗೆ ಯಾವುದೇ ರೀತಿ ಸ್ವಲ್ಪ ಕೆಮ್ಮಿಲ್ಲ, ಆಗ ಕೂಡ ಇವರಿಗೆ ಯಾವುದೇ ರೀತಿ ಆಯಾಸ ಇಲ್ಲ, ಶ್ವಾಸಕೋಶದಲ್ಲಿ ದಮ್ಮಿಲ್ಲ, ಅಂದರೆ ಎದೆ ನೋವಿಲ್ಲ. ಒಟ್ಟಾರೆಯಾಗಿ ಏನೋ ಒಂದು ರೀತಿಲಿ ಇವರಿಗೆ ನಿರಾಳ ಅನಿಸಿತ್ತು ಉಸಿರಾಟದಲ್ಲಿ, ತುಂಬ ಖುಷಿ ಕೂಡ ಆಗಿತ್ತು. ಇದನ್ನೊಂದ್ಸರಿ ಪರೀಕ್ಷೆ ಮಾಡಿಸ್ಕೊಂಡೇ ಬಂದ್ಬಿಡೋಣ ಅಂತ ಹೇಳಿ ಇವರು ಆಸ್ಪತ್ರೆಗೂ ಕೂಡ ಹೋದರು. ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿದ ಡಾಕ್ಟ್ರಿಗೆ ಆಶ್ಚರ್ಯ, ಯಾಕಂದರೆ ಒಂದು ಟಿ ಬಿ ಕಾಯಿಲೆ, ಒಂದು ಕ್ಷಯ ರೋಗ ಕನಿಷ್ಠ ಪಕ್ಷ ಒಂದು ಹಂತದಲ್ಲಿ ವಾಸಿ ಆಗಬೇಕಂದ್ರೆ ಆರು ತಿಂಗಳ ಸಮಯ ತಗೊಳತ್ತಂತೆ. ಆದರೆ ಇಲ್ಲಿ ನಿಮಗೆ ಒಂದು ಒಂದೂವರೆ ತಿಂಗಳಲ್ಲಿ ಈ ರೀತಿ ಪರಿವರ್ತನೆ ಆಗಿರೋದು ಇದೇ ಮೊದಲು. ಅಷ್ಟರ ಮಟ್ಟಿಗೆ ನೀವು ಸುಧಾರಣೆಯನ್ನು ಕಂಡಿದ್ದೀರಿ, ಯಾವ ರೀತಿ ಡಯಟ್ ಮಾಡಿದಿರಿ ಅಂತೇಳಿ ವೈದ್ಯರು ಕೇಳಿದ್ರಂತೆ. ಆಗ ಅವರು ಬಾಬಾ ಅನ್ನೋದೇ ನನ್ನ ಡಯಟ್ ಆಗಿತ್ತು. ಅಂದರೆ ಅವರು ಪ್ರಾರ್ಥನೆ ಮಾಡ್ತಿದ್ದೆ, ಉದಯ ಸೇವನೆ, ಉದಯ ಧಾರಣೆ, ನಂಬಿಕೆ, ದೃಢ ವಿಶ್ವಾಸ, ಬಾಬಾ ನನ್ನನ್ನು ಗೆಲ್ಲಿಸೇ ಗೆಲ್ಲಿಸ್ತಾರೆ, ಯಾವ ಯಾವುದೇ ಕಾರಣಕ್ಕೂ ಬಾಬಾ ನನ್ನನ್ನು ಸೋಲಕ್ಕೆ ಬಿಡೋದಿಲ್ಲ, ಕುಗ್ಗಕ್ಕೆ ಬಿಡೋದಿಲ್ಲ, ಅವ್ರು ನನ್ನ ಜೊತೆಗಿದ್ದಾರೆ ಅನ್ನೋ ಒಂದು ಭಾವ ಇತ್ತಲ್ಲ, ಅದು ನನ್ನನ್ನು ಗೆಲ್ಲಿಸ್ತು. ಅದೇ ಪ್ರಕಾರ ನಾನು ಶಿರ್ಡಿಗೆ ಹೋದಾಗ ನನಗೆ ಬಾಬಾರವರ ದರ್ಶನ ಮಾಡಬೇಕಾದ್ರೆ ಅವರ ಕಣ್ಣುಗಳು ಮಿಟುಕಿಸಿದ್ದನ್ನು ನಾನು ನೋಡಿದೆ. ನಾನು ಶಿರಡಿಯಲ್ಲಿದ್ದಾಗ ಬಾಬಾರವರು ನನ್ನ ಕನಸಲ್ಲಿ ಬಂದು ಆಶೀರ್ವಾದ ಕೂಡ ಮಾಡಿದರು. ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ, ಶುಭವಾಗತ್ತೆ, ನಾನು ನಿನ್ನ ಕಾಯಿಲೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿದ್ದೀನಿ, ಭರಿಸಿದ್ದೀನಿ, ಇನ್ಯಾವುದೇ ರೀತಿ ಸಮಸ್ಯೆ ಇಲ್ಲ, ಆರಾಮಾಗಿ ಹಿಂತಿರುಗಿ ಹೋಗು, ಆಗಾಗ ನನ್ನ ದರ್ಶನಕ್ಕೆ ಬಾ ಅನ್ನೋ ರೀತಿಲಿ ನನಗೆ ಕನಸಲ್ಲಿ ಬಂದು ಹೇಳಿದರು ಅನ್ನೋದನ್ನು ಕೂಡ ವಿವರಣೆ ಕೊಟ್ಟಿದ್ದಾರಂತೆ ಸ್ನೇಹಿತರೆ. ಆಗ ವೈದ್ಯರು ಕೂಡ ಹೇಳಿದರಂತೆ, ಅವರವರ ನಂಬಿಕೆ, ಅವರವರ ಭಾವ, ದೃಢತೆ, ಅವರವರ ಭರವಸೆಗೆ ಅನುಸಾರವಾಗಿ ಕಾಯಿಲೆ ವಾಸಿಯಾಗತ್ತೆ. ಮಾತ್ರೆ ಮೆಡಿಷನ್ ನಾವು ಕೊಡ್ತೀವಿ ಇಲ್ಲ ಅಂತಲ್ಲ, ಒಂದು ವಿಶ್ವಾಸ ಇರಬೇಕು ಮನುಷ್ಯನಲ್ಲಿ ಆ ಮಾತ್ರೆ ಮೆಡಿಷನ್ ತಗೊಳ್ಬೇಕಾದ್ರೆ. ಕೇವಲ ಮಾತ್ರೆ ಮೆಡಿಸನ್ನೇ ಪರಿಪೂರ್ಣವಾಗಿ ಕೆಲಸ ಮಾಡುತ್ತೆ ಅಂತಲ್ಲ, ನಿಮ್ಮ ನಂಬಿಕೆ, ನಿಮ್ಮ ವಿಶ್ವಾಸ, ನಿಮ್ಮ ಪ್ರಾರ್ಥನೆ ಎಲ್ಲವೂ ಕೂಡ ಸೇರಿದಾಗ ಮಾತ್ರ ಅದಕ್ಕೆ ಅನುಗುಣವಾಗಿ ಅದು ಕೆಲಸ ಮಾಡುತ್ತೆ. ಖಂಡಿತವಾಗಿಯೂ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಒಳ್ಳೆಯದಾಗಿದೆ ಅಲ್ಲ ಬಿಡಿ, ನನಗೂ ತುಂಬ ಖುಷಿ ಆಯಿತು ಅಂತ ಹೇಳಿ ಅವರು ಕೂಡ ಹೇಳಿದ್ರಂತೆ. ಈ ರೀತಿಯಾಗಿ ಇವರು ಆ ಕಾಯಿಲೆಯಿಂದ ಹೊರಗೆ ಬಂದಿದ್ದಾರೆ. ಅಂದರೆ ಪರಿಪೂರ್ಣವಾಗಿ ಆ ಟೆಸ್ಟ್ ರಿಪೋರ್ಟಲ್ಲಿ ಕಾಯಿಲೆಯ ಪ್ರಮಾಣ ತೊಂಬತ್ತೊಂಬತ್ತು ಭಾಗದಷ್ಟು ತಗ್ಗಿದೆ ಅನ್ನೋ ರೀತಿಲಿ ರಿಪೋರ್ಟ್ ಬಂದಿದೆ ಅಂತೆ ಸ್ನೇಹಿತರೆ. ನನ್ನ ಅಭಿಪ್ರಾಯದ ಪ್ರಕಾರ ಇದು ಒಂದು ಪರೀಕ್ಷೆಯಾಗಿತ್ತು. ಅವರ ಮನೆಯಲ್ಲೇ ಬಾಬಾ ಇದ್ದರು, ಅವರ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಇವರು ಶರಣಾಗಿರಲಿಲ್ಲ. ಹಾಗೆ ಇವರು ಮುಂದಿನ ಜೀವನದಲ್ಲಿ ಕರ್ಮಕ್ಕನುಸಾರವಾಗಿ ಇವರಿಗೆ ಈ ಕಾಯಿಲೆ ಬರಬೇಕು ಅಂತ ಇತ್ತು ಅನಿಸುತ್ತೆ. ಆದರೆ ಅವರಮ್ಮ ಕೂಡ ಈ ಒಂದು ಕರ್ಮದಲ್ಲಿ ಭಾಗಿಯಾಗಿದ್ದರು. ಒಟ್ಟಾರೆಯಾಗಿ ಬಾಬಾ ಅವರ ಶರಣದಲ್ಲಿದ್ದವರ ಕುಟುಂಬವನ್ನು ಒಂದಲ್ಲ ಒಂದು ರೀತಿಲಿ ರಕ್ಷಿಸ್ತಾರೆ, ರೀತಿಲಿ ಒಂದಲ್ಲ ಒಂದು ರೀತಿಲಿ ಮಾರ್ಗದರ್ಶನ ಮಾಡ್ತಾರೆ, ಕಾಪಾಡ್ತಾರೆ, ಪರಿವರ್ತನೆ ತರ್ತಾರೆ ಅನ್ನೋದಕ್ಕೆ ಇವರ ಕುಟುಂಬ ಕೂಡ ಸಾಕ್ಷಿಯಾಗಿದೆ ಸ್ನೇಹಿತರೆ. ಇವರು ಕೂಡ ಆ ಅನುಭವವನ್ನು ಹೇಳ್ಕೊಳ್ಬೇಕಾದ್ರೆ ತುಂಬ ಖುಷಿ ಪಡ್ತಾ ಇದ್ರು. ಹಾಗೆ ನಾನು ಇನ್ನು ಜೀವನದಲ್ಲಿ ಯಾವತ್ತಿಗೂ ಕೂಡ ನನ್ನ ಕೊನೆ ಉಸಿರಿರೋವರೆಗೂ ಅಂತ ಅಲ್ಲ, ಜನ್ಮ ಜನ್ಮಗಳಲ್ಲೂ ಕೂಡ ನಾನು ಬಾಬಾರವರ ಭಕ್ತನಾಗೆ ಹುಟ್ಟಬೇಕು ಅಂತೇಳಿ ಆಸೆ ಪಡ್ತೀನಿ. ಗುರುವಿನ ಮಾರ್ಗದರ್ಶನ ಇಲ್ಲದೆ ಹೋದರೆ ನಮ್ಮ ಜೀವನ ಅಪೂರ್ಣವೇ. ಖಂಡಿತ ನೀವು ಹೇಳೋ ಮಾತು ಸತ್ಯ. ಗುರು ಇರಲೇಬೇಕು ನಮ್ಮ ಜೀವನದಲ್ಲಿ, ಗುರುವಿನಿಂದಲೇ ನಮ್ಮ ಜೀವನ ಶುರುವಾಗೋದು. ಇಲ್ಲ ಅಂದರೆ ನಮ್ಮ ಜೀವನ ಅರ್ಥಪೂರ್ಣ ಅಂತೇಳಿ ಅನ್ಸ್ಕೊಳ್ಳೋದೇ ಇಲ್ಲ. ನಮ್ಮ ಆತ್ಮಜ್ಞಾನಕ್ಕಾಗಿರ್ಬೋದು, ಆತ್ಮೋದ್ಧಾರಕ್ಕಾಗಿರ್ಬೋದು ಪೂರ್ಣನಾದ ಸದ್ಗುರುವಿನ ಅನುಗ್ರಹ ಅತ್ಯಗತ್ಯ ಅನ್ನೋ ಮಾತು ಸತ್ಯ, ಅರ್ಥಪೂರ್ಣ. ನಿಮಗೆ ಧನ್ಯವಾದಗಳು ಅಂಥೇಳಿ ಅವರು ತಮ್ಮ ಜೀವನದ ವೃತ್ತಾಂತವನ್ನೆಲ್ಲ ತಿಳಿಸಿ ಈ ರೀತಿ ಧನ್ಯವಾದ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆ ಈಗ ಆ ಕಾಯಿಲೆಯ ಪ್ರಮಾಣ ಪೂರ್ಣವಾಗಿ ತಗ್ಗಿದೆ ಅಂತೆ. ಈಗಾಗಲೇ ಒಂದು ಆರು ತಿಂಗಳೊಳಗೆ ಅವರು ಮೂರು ಸಾರಿ ಶಿರ್ಡಿ ಯಾತ್ರೆ ಮಾಡಿದಾರಂತೆ. ಅಂದರೆ ಮೊದಲನೇ ಸಾರಿ ಹೋದಾಗ ಈ ರೀತಿ ಎಲ್ಲ ಆಯ್ತಲ್ಲ ಅನುಭವ. ನಂತರ ಮತ್ತೆ ಎರಡು ಸಾರಿ ಅವರು ಶಿರಡಿಗೆ ಹೋಗೋ ಅಂಥ ಅವಕಾಶ ಸಿಕ್ತಂತೆ. ಅಂದರೆ ಬಾಬಾರವರ ಇಚ್ಛೆ ಇಲ್ಲದೆ ಅಲ್ಲಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅವ್ರ ಇಚ್ಛೆ ಇತ್ತು ಅಂದರೆ ತಿಂಗಳಿಗೆ ಒಂದು ಸರಿ ಹೋಗಿ ಬರ್ಬೋದು. ಆ ರೀತಿ ಅವರೇ ಕರೆಸ್ಕೊಳ್ತಾರೆ. ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ತನ್ನ ಕಡೆ ಆಕರ್ಷಣೆ ಮಾಡ್ಕೊಳ್ತೀನಿ ಅಂತ ಹೇಳಿ ಅವ್ರು ಮಾತು ಕೊಟ್ಟಿದ್ದಾರಲ್ಲ, ಅದೇ ಭರವಸೆಯಂತೆ ಅವ್ರು ಯಾವಾಗೆಲ್ಲ ಕರ್ಸ್ಕೊಳ್ಬೇಕು ಅಂತ ಇಚ್ಛೆ ಪಡ್ತಾರೋ ಖಂಡಿತ ಆ ಸಮಯದಲ್ಲಿ ನಾವು ಹೋಗೇ ಹೋಗ್ತೀವಿ. ಅದೇ ನಮ್ಮ ಹತ್ರ ದುಡ್ಡಿದೆ, ಹೋಗಲಿಕ್ಕೆ ವೆಹಿಕಲ್ಸ್ ಕೂಡ ಇದೆ, ಎಲ್ಲ ಎಲ್ಲ ರೀತಿಯ ಅನುಕೂಲ ಇದೆ, ಆದರೂ ಕೂಡ ಹೋಗ್ಲಿಕ್ಕಾಗೋದಿಲ್ಲ. ಇದೇ ಅವರ ಲೀಲೆ ಚಮತ್ಕಾರ ಅನ್ನೋದು ಸ್ನೇಹಿತರೆ. ಖಂಡಿತ ಬಾಬಾರವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಎಂಥದ್ದೇ ಕಾಯಿಲೆ ಇರಲಿ, ಎಂಥ ಸ್ಥಿತಿಗತಿಗಳನ್ನೇ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ವ್ಯತೀತ ಮಾಡ್ತಾ ಇದ್ದೀರಾ ಅಂದರೆ ಕೊನೆಯದಾಗಿ ಭರವಸೆ ಇಟ್ಟು ಆ ಗುರುವಿನಲ್ಲಿ ಶರಣಾಗಿ. ಖಂಡಿತ ಆ ಗುರು ತಮ್ಮ ಶರಣದಲ್ಲಿ ತಗೊಳ್ತಾರೆ. ಯಾಕಂದರೆ ಬಾಬಾರವರು ಸ್ವತಃ ತಮ್ಮ ಹನ್ನೊಂದು ವಚನಗಳ ಮೂಲಕ ಭರವಸೆ ಕೊಟ್ಟಿದ್ದಾರೆ. ನೀವು ಎಂಥದ್ದೇ ಪಾಪ ಮಾಡಿ ಒಮ್ಮೆ ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಶರಣಾಗಿ ನನ್ನ ಶರಣದಲ್ಲಿ ಬಂದವರನ್ನ ನಾನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಅವರ ಪಾಪ ಎಂಥದ್ದೇ ಆಗಿರಲಿ ಅದನ್ನು ನಾನು ಭರಿಸ್ತೀನಿ, ಅವರಿಗೆ ಒಂದು ಅವಕಾಶವನ್ನು ಕೊಡ್ತೀನಿ ಜೀವಿಸಲಿಕ್ಕೆ ಅಂತ ಹೇಳಿದರೆ ಆ ಕರುಣಾಮಯಿ, ಆ ದಯಾಮಯಿ, ಆ ಪ್ರೇಮಮಯಿ ಸಾಯಿ ಸ್ನೇಹಿತರೆ. ಹಾಗಾಗಿ ಕಾಯಿಲೆ ಎಂಥದ್ದೇ ಆಗಿರ್ಬೋದು, ಪರಿಣಾಮ ಮಾನಸಿಕವಾಗಿ ನಮ್ಮ ದೇಹದ ಮೇಲೆ ಮನಸ್ಸಿನ ಮೇಲೆ ಬಿದ್ದೇ ಬೀಳುತ್ತೆ ಅಲ್ವಾ? ಒತ್ತಡ ಉಂಟಾಗತ್ತೆ, ಮಾನಸಿಕ ಹಿಂಸೆ, ಭೌತಿಕವಾಗಿರ್ಬೋದು, ಆಂತರಿಕವಾಗಿರ್ಬೋದು, ಇಲ್ಲ ನಮ್ಮ ಸುತ್ತಮುತ್ತ ವಾತಾವರಣದಿಂದಾಗಿರ್ಬೋದು ನಮ್ಮ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಈ ಸಮಯದಲ್ಲಿ ನಾವು ಚೇತರಿಸ್ಕೊಳ್ಳೋದಕ್ಕಿಂತ, ಆತ್ಮವಿಶ್ವಾಸ ಹೊಂದಿ ಮುಂದೆ ಸಾಗೋದಕ್ಕಿಂತ ನಾವು ಕುಗ್ಗೋದೇ ಹೆಚ್ಚು, ನಮ್ಮನ್ನು ಕುಗ್ಗಿಸೋದೇ ಹೆಚ್ಚು. ಅಂಥ ಸಮಯದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಆ ಗುರುವಿನಲ್ಲಿ ಶರಣಾಗಿ. ಖಂಡಿತ ಬಾಬಾ ಯಾವುದೇ ರೀತಿ ತಾರತಮ್ಯ ಮಾಡೋದಿಲ್ಲ. ಜನ ನಾವು ನಂಬಿದ ಸಂಬಂಧಗಳಾಗಿರ್ಬೋದು ನಮ್ಮನ್ನು ತಾರತಮ್ಯದ ರೀತಿಯಲ್ಲಿ ನೋಡ್ತಾರೆ. ಕಾಯಿಲೆ ಬಂದಾಗ, ದುಡ್ಡಿದ್ದಾಗ, ದುಡ್ಡಿಲ್ದಾಗ, ಚೆನ್ನಾಗಿದ್ದಾಗ, ಚೆನ್ನಾಗಿಲ್ದಾಗ ಎಲ್ಲ ರೀತಿಯಲ್ಲೂ ನಮ್ಮನ್ನು ಅಳದೆ ತೂಗ್ತಾರೆ. ಆದರೆ ಬಾಬಾ ಯಾವತ್ತಿಗೂ ಕೂಡ ಒಂದೇ ರೀತಿ ಸಮಾನವಾದ ತಕ್ಕಡಿಯಲ್ಲಿ ತನ್ನ ಭಕ್ತರನ್ನಿಟ್ಟು ನೋಡ್ತಾರೆ, ತನ್ನ ಶಿಷ್ಯರನ್ನಿಟ್ಟು ನೋಡ್ತಾರೆ. ಯಾಕಂದರೆ ಅವರು ತನ್ನಂತೆ ತನ್ನ ಶಿಷ್ಯರಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ನಿಸ್ವಾರ್ಥತೆಯಿಂದ ತನ್ನ ಶಿಷ್ಯ ನನ್ನಂತೆ ಬೆಳೆಯಲಿ ಅಂತೇಳಿ ಹಾರೈಸ್ತಾರೆ. ಹಾಗಾಗಿ ನಂಬಿಕೆ ಇಡಿ ಗುರುವಿನಲ್ಲಿ, ದೃಢವಾದ ವಿಶ್ವಾಸದೊಂದಿಗೆ ಶರಣಾಗಿ. ಈ ಸತ್ಯ ಘಟನೆ ನಿಮ್ಮ ಜೀವನಕ್ಕೆ ಖಂಡಿತವಾಗಿ ಒಂದು ಪ್ರೇರಣೆ ನೀಡುತ್ತೆ, ಒಂದು ಬದಲಾವಣೆ ತರುತ್ತೆ, ಒಂದು ನಂಬಿಕೆಯನ್ನು, ಆತ್ಮವಿಶ್ವಾಸವನ್ನು ಮೂಡಿಸುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಆ ವಿಚಾರ ಸತ್ಯ ಅನ್ನೋದಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹೈದರಾಬಾದು, ಹೆಸರು ಪ್ರಭಾಕರ್, ವಯಸ್ಸು ಮೂವತ್ತೊಂದು ವರ್ಷ, ಮದುವೆ ಇನ್ನೂ ಆಗಿಲ್ಲ. ಒಟ್ಟಾರೆಯಾಗಿ ಬಾಬಾ ಇವರ ಕೈಯನ್ನು ಹಿಡಿದು ಅವರ ಶರಣದಲ್ಲಿ ಇವರನ್ನು ತಗೊಂಡಿದ್ದಾರೆ, ನೆರಳಂತೆ ಇವರನ್ನು ಹಿಂಬಾಲಿಸ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಿದ್ದಾರೆ, ರಕ್ಷಣೆ ನೀಡ್ತಿದ್ದಾರೆ. ಖಂಡಿತ ಇವರಂತೆ ನಮ್ಮ ಜೀವನದಲ್ಲೂ ಬಾಬಾ ಆಗಮಿಸಿದ್ದಾರೆ ಅಂದಮೇಲೆ ಖಂಡಿತ ನಾವು ಕೂಡ ಒಂದೊಂದಾಗಿ ಪರಿವರ್ತನೆಯನ್ನು ಕಂಡುಕೊಳ್ತಾ ಇದ್ದೀವಿ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ನಾವು ಕೂಡ ಒಂದು ನೆಮ್ಮದಿಯುತವಾದ, ಸರಳವಾದ, ಸುಖವಾದ ದಡವನ್ನು ಸೇರಿಯೇ ಸೇರ್ತೀವಿ. ಆ ನೆಮ್ಮದಿಯ ಫೀಲ್ ಈಗಾಗಲೇ ನಮ್ಗೆ ಆಗ್ತಾ ಇದೆ ಅಲ್ವಾ ಸ್ನೇಹಿತರೆ? ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.